ನಮಸ್ತೆ ವೀಕ್ಷಕರೇ, Big boss Kannada ಸೀಸನ್ 11ರಲ್ಲಿ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ಪ್ರಬಲ ಸ್ಪರ್ಧಿ ಗೆದ್ದಿದ್ದಾರೆ. ಹಲವಾರು ಸ್ಪರ್ಧಿಗಳು ಭಾಗವಹಿಸಿದ್ದ ಈ ಟಾಸ್ಕ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ಕಾರಣ ಅವರು ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಇದು ಅವರ 53 ದಿನಗಳ ಕನಸಿನ ನೆರವೇರಿಕೆಯಾಗಿದೆ. ಪ್ರತಿ ವಾರವೂ ಕ್ಯಾಪ್ಟನ್ಸಿ ಟಾಸ್ಕ್ ರೋಚಕತೆ ಪಡೆದುಕೊಳ್ಳುತ್ತದೆ. ಯಾರು ಮನೆಯ ಕ್ಯಾಪ್ಟನ್ ಆಗುತ್ತಾರೆ ಎನ್ನುವ ಕುತೂಹಲ ಇರುತ್ತದೆ. ಈ ವಾರವೂ ಕ್ಯಾಪ್ಟನ್ಸಿ ವೋಟ್ ಸಾಕಷ್ಟು ಕುತೂಹಲಗಳನ್ನು ಸೃಷ್ಟಿ ಮಾಡಿತ್ತು. ಈ ಬಾರಿ ಯಾರು ಕ್ಯಾಪ್ಟನ್ ಆಗುತ್ತಾರೆ ಎನ್ನುವ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. Hanumantha ಅವರು ಬಂದ ವಾರವೇ ಕ್ಯಾಪ್ಟನ್ ಆಗಿದ್ದರು. ಅವರಿಗೆ ಕ್ಯಾಪ್ಟನ್ಸಿ ವೋಟ್ ಕೊನೆಯ ಕ್ಷಣದಲ್ಲಿ ಮಿಸ್ ಆಗಿದೆ. ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳು ಮಾಡಲಾಗಿತ್ತು. ಶೋಭಾ ಒಂದು ತಂಡಕ್ಕೆ ನಾಯಕಿ ಆದರೆ ಭವ್ಯ ಗೌಡ ಅವರು ಮತ್ತೊಂದು ತಂಡಕ್ಕೆ ಕ್ಯಾಪ್ಟನ್ ಆಗಿದ್ದರು. ಎರಡು ತಂಡಗಳ ಮಧ್ಯೆ ಭರ್ಜರಿ ಫೈಟ್ ನಡೆದಿತ್ತು. ಅಂತಿಮವಾಗಿ ಶೋಭಾ ಶೆಟ್ಟಿ ತಂಡದವರ ಬಳಿ ಹೆಚ್ಚಿನ ಹಣ ಇತ್ತು. ಶೋಭಾ, ಮಂಜು, Rajath, Hanumantha, ಚೈತ್ರಾ ರೇಸ್ನಲ್ಲಿ ಇದ್ದರು. ಟಾಸ್ಕ್ ನೀಡಲಾಗಿತ್ತು. ಈ ಟಾಸ್ಕ್ನಲ್ಲಿ ಮಂಜು ಅವರು ಉತ್ತಮವಾಗಿ ಆಡಿ ಕ್ಯಾಪ್ಟನ್ ಆಗಿದ್ದಾರೆ. ಈ ಮೂಲಕ ದೊಡ್ಮನೆಯ ನಾಯಕತ್ವ ಪಡೆದಿದ್ದಾರೆ. ಇವರು 53 ದಿನಗಳ ಕನಸನ್ನು ಈಡೇರಿಸಿಕೊಂಡಿದ್ದಾರೆ. ಇದು ಮನೆ ಮಂದಿಗೆ ಖುಷಿ ಕೊಟ್ಟಿದೆ. ಇನ್ನು Hanumantha ಅವರಿಗೆ ಕ್ಯಾಪ್ಟನ್ಸಿ ಮಿಸ್ ಆಗಿದೆ. Big boss Kannada ಸೀಸನ್ 11ರಲ್ಲಿ ಕ್ಯಾಪ್ಟನ್ ಆಗಬೇಕು ಎಂದು ಮಂಜು ಅವರು ಸಾಕಷ್ಟು ಪ್ರಯತ್ನ ಪಡುತ್ತಲೇ ಇದ್ದರು. ಆದರೆ ಅದು ಸಾಧ್ಯ ಆಗುತ್ತಾ ಇರಲಿಲ್ಲ. ಅವರು ಸಂಚು ರೂಪಿಸುವುದರಲ್ಲೂ ಎತ್ತಿದ ಕೈ. ಆದರೆ ಕ್ಯಾಪ್ಟನ್ ಆಗುವ ಕನಸು ಮಾತ್ರ ಈಡೇರಲಿಲ್ಲ. ಈಗ ಅದು ಈಡೇರಿದೆ. ಮಂಜು ಅವರು ಈ ವಾರವೂ ಉತ್ತಮವಾಗಿ ಆಟ ಆಡಿದ್ದರು. ಸಖತ್ ಅಗ್ರೆಸ್ ಆಗಿ ನಡೆದುಕೊಂಡಿದ್ದರು. ತಂಡ ರಚನೆ ಆಗುವಾಗ.